ಇವತ್ತಿನಿಂದ 3 ದಿನ ಸಿಎಂ ಡಿಸಿಎಂ ದೆಹಲಿ ಪ್ರವಾಸ ಕೈಗೊಳ್ತಾ ಇದ್ದಾರೆ. ಇವತ್ತು ಸಂಜೆ 5 ಗಂಟೆಗೆ ಬೆಂಗಳೂರಿನಿಂದ ದೆಹಲಿಗೆ ಹೊರಡ್ತಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ದೆಹಲಿಗೆ ಹೊರಡ್ತಾ ಇದ್ದಾರೆ. ಒಂದು ಹೈಕಮಾಂಡ್ ಜೊತೆ ಮಾತುಕತೆ ಇರುತ್ತೆ, ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಭೇಟಿಯಾಗತ್ತೆ. ಇದರ ಜೊತೆ ಜೊತೆಗೆ ಕೇಂದ್ರ ಸಚಿವರನ್ನೂ ಸಹ ನಾಯಕರು ಭೇಟಿಯಾಗ್ತಾರೆ. ಪ್ರಧಾನಿ ಸೇರಿ ಕೇಂದ್ರ ಸಚಿವರ ಭೇಟಿಗೆ ಸಮಯ ಕೇಳಿದ್ದಾರೆ ಸಿಎಂ. ಸಿಎಂ ಸಿದ್ದರಾಮಯ್ಯ ಭೇಟಿಗೆ ಪ್ರಧಾನಿ ಮೋದಿ ಅವಕಾಶ ಕೊಟ್ಟಿದ್ದಾರೆ. ಡಿಸೆಂಬರ್ 19ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ, ಅಂದ್ರೆ ನಾಳೆ ಬೆಳಗ್ಗೆ 11 ಗಂಟೆಗೆ ಭೇಟಿಗೆ ಸಮಯಾವಕಾಶ ನಿಗದಿಯಾಗಿದೆ. 3 ದಿನಗಳ ದೆಹಲಿ ಪ್ರವಾಸದ ವೇಳೆ ಮೋದಿನ್ ಭೇಟಿ ಆಗ್ತಾರೆ ನಾಯಕರು. ನಮಗ ಸಮಯ ಕೊಡ್ತಾ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಆರೋಪ ಮಾಡ್ತಾ ಇದ್ರು. ಭೇಟಿಗೆ ಅವಕಾಶ ಕೊಡಿಸ್ರಪ್ಪ ನೀವೆಲ್ಲರೂ ಸೇರಿ ಅಂತ ಬಿಜೆಪಿ ನಾಯಕರನ್ನ ಆಗಾಗ ಕಿಚಾಯಿಸ್ತಾ ಇದ್ರು. ಈ ಕೊನೆಗೂ ಪ್ರಧಾನಿಗಳ ಭೇಟಿಗೆ ಅವಕಾಶ ಸಮಯ ನಿಗದಿಯಾಗಿದೆ. ರಾಜ್ಯದಲ್ಲಿ ಬರಗಾಲದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋ ಸಾಧ್ಯತೆ ಇದೆ. ರಾಜ್ಯಕ್ಕೆ ಬರಬೇಕಾದ ಹಣ ಬಿಡುಗಡೆಯ ಮನವಿ ಕೂಡ ಮಾಡ್ತಾರೆ. ರಾಜ್ಯದ ಅಭಿವೃದ್ಧಿ ವಿಚಾರವಾಗೂ ಕೂಡ ಕೇಂದ್ರ ಸಚಿವರ ಜೊತೆ ಚರ್ಚೆ ನಡೆಸ್ತಾರೆ. ಇನ್ನು ಮತ್ತೊಂದು ಕಡೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ. ಪ್ರಮುಖವಾಗಿ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಅದರ ತಯಾರಿ ಬಗ್ಗೆ ಚರ್ಚೆ ಆಗುತ್ತೆ. ನಿಗಮ ಮಂಡಳಿ ನೇಮಕಾತಿ ಬಗ್ಗೆನೂ ಮಾತುಕತೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಪ್ರಶಾಂತ್, ಎರಡು ಪ್ರಮುಖ ಭೇಟಿಗಳು, ಒಂದು ಹೈಕಮಾಂಡ್ ಭೇಟಿ, ಅದಕ್ಕೂ ಇಂಟ್ರೆಸ್ಟಿಂಗ್ ಅಂದ್ರೆ ಕೇಂದ್ರ ಸಚಿವರು ಮತ್ತು ಮೋದಿ ಭೇಟಿ.
ಅಲ್ಲ, ಮೋದಿ ಭೇಟಿ ಭಾಳ ಸಿಗ್ನಿಫಿಕೆಂಟ್ ಅಂತ ಅನ್ಸುತ್ತೆ. ಯಾಕಂದರೆ ಕಳೆದ ಬಾರಿ ಸಿದ್ದರಾಮಯ್ಯನವರು ಅವಾಗೇನು ದಿಲ್ಲಿಗೆ ಹೋಗಿದ್ದರು, ಅವಾಗ ಅಮಿತ್ ಶಾ ಅವರನ್ನು ಭೇಟಿಯಾಗಿ ಬಂದಿದ್ದರು. ಪ್ರಧಾನಿ ಮೋದಿ ಭೇಟಿ ಸಾಧ್ಯ ಆಗಿರಲಿಲ್ಲ.
ಭೇಟಿಯ
ಪ್ರಧಾನಿ ಮೋದಿ ವಿದೇಶದಲ್ಲಿದ್ದಾಗಲೇ ಸಿದ್ದರಾಮಯ್ಯನವರು ಹೋಗಿದ್ದರು ಅಂತ ಅನಿಸುತ್ತೆ.
ವಿದೇಶದಲ್ಲಿದ್ರು.
ಹೀಗಾಗಿ ನರೇಂದ್ರ ಮೋದಿ ಮತ್ತು ಸಿದ್ದರಾಮಯ್ಯನವರ ಒಂದು ಭೇಟಿ ಏನಿದೆ ಅದು ಅತಿ ಹೆಚ್ಚು ಕುತೂಹಲವನ್ನು ಕೂಡ ಕೆರಳಿಸುತ್ತೆ. ಯಾಕಂದರೆ ಒಂದು ರೀತಿ ಇಡೀ ಚುನಾವಣೆ ಸಿದ್ದರಾಮಯ್ಯ ಬನಾಮ್ ನರೇಂದ್ರ ಮೋದಿ ಅನ್ನುವ ರೀತಿ ಕರ್ನಾಟಕದಲ್ಲಿ ನಡೆದಿತ್ತು. ಆ ಕಾರಣದಿಂದ ಮತ್ತು DK Shivakumar ಜೊತೆಗೆ ಹೋಗ್ತಾರಾ?
ಹ್ಮ್ ಹ್ಮ್ ಹ್ಮ್
ನನಗೆ ನೆನಪಿರುವ ಪ್ರಕಾರ DK Shivakumar ಮತ್ತು ಪ್ರೈಮ್ ಮಿನಿಸ್ಟರ್ ಮೋದಿ ಭೇಟಿ ಇಲ್ಲಿಯವರೆಗೆ ನಡೆದಿಲ್ಲ. ಅವರು HAL ಚಂದ್ರಯಾನದ ಸಂದರ್ಭದಲ್ಲಿ ಬಂದಾಗಲೂ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಬರಬೇಡಿ ಅಂತಕ್ಕಂಥದ್ದನ್ನು ಅವರೇ ಮೊದಲು ಹೇಳಿದರು.
ಹ್ಮ್
ಅಂದರೆ ನಾನು ತುಂಬ ಬೇಗ ಬಂದು ಹೋಗ್ತಾ ಇದ್ದೀನಿ, ನೀವು ಪಾಪ ಏನು ಬರೋ ಅವಶ್ಯಕತೆ ಇಲ್ಲ ಅಂತ.
ಹ್ಮ್
ಉಪಮುಖ್ಯಮಂತ್ರಿ DK ಶಿವಕುಮಾರ್ಗೂ ಮತ್ತು ನರೇಂದ್ರ ಮೋದಿಯವ್ರಿಗೂ ಇಲ್ಲಿಯವರೆಗೆ ಅಧಿಕೃತವಾಗಿರ್ತಕ್ಕಂಥ ಭೇಟಿ ನಡೆದಿಲ್ಲ.
ಹ್ಮ್ ಹ್ಮ್
ಅಧಿಕಾರ ಬಂದ ನಂತರ ಅಥವಾ ಇಡೀ ಪ್ರಕರಣಗಳು ಚಾಲೂ ಆದ ನಂತರ ನನಗನ್ಸೋ ಮಟ್ಟಿಗೆ ನಡೆದಿಲ್ಲ. ಆ ಕಾರಣದಿಂದ ಆ ಭೇಟಿ ಬಗ್ಗೆ ಕೂಡ ಅತಿ ಹೆಚ್ಚು ಕುತೂಹಲ ಇದೆ.
ಹ್ಮ್
ಆನ್ ಸೀರಿಯಸ್ ನೋಟ್, ಬರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ಕೇಂದ್ರದಿಂದ ಅತಿ ಇನ್ನಷ್ಟು ಹಣ ಕರ್ನಾಟಕಕ್ಕೆ ಬೇಕಾಗಿದೆ. ಯಾಕಂದರೆ ಬಹುತೇಕ ತಾಲೂಕುಗಳು ಬರಪೀಡಿತವಾಗಿವೆ, ಅಲ್ಲಿ ಬರ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಬೇಕು.
ಹ್ಮ್ ಹ್ಮ್
ಆ ಕಾರಣದಿಂದ ಕೂಡ ಕೇಂದ್ರದಿಂದ ಬರ್ತಾ ಇರತಕ್ಕಂಥ ಒಂದು ಅನುದಾನದ ಬಗ್ಗೆ ಈ ಮಾತುಕತೆಯಲ್ಲಿ ಏನು ನಡೆಯುತ್ತೆ ಅಂತಕ್ಕಂಥದ್ದು ಮುಖ್ಯ. ಇನ್ನೊಂದು ಕಡೆ ಕಾಂಗ್ರೆಸ್ ದೃಷ್ಟಿಯಿಂದ ಮೂರು ರಾಜ್ಯಗಳ ಚುನಾವಣೆಗಳ ಸೋತ ನಂತರ ನಿಗಮ ಮಂಡಳಿಗಳ ನೇಮಕಾತಿ ನಡೀತಾ ಇದೆ. I am sure ಇನ್ನಷ್ಟು ಚೇಂಜಸ್ ಆ ನಿಗಮ ಮಂಡಳಿಗಳಲ್ಲಿ ನಡೆಯುತ್ತೆ ಅಂತಕ್ಕಂಥದ್ದು. ಇನ್ನೊಂದು ಸುತ್ತಿನ ಚರ್ಚೆ ಸಿದ್ದರಾಮಯ್ಯನವರು, DK Shivakumar, Mallikarjun Kharge, Randeep Surjewala ಮಧ್ಯೆ ನಡಿಬೇಕಾಗತ್ತೆ. ಅಂತಿಮವಾಗಿ ನಿಗಮ ಮಂಡಳಿಗಳಿಗೆ ಯಾರು ಆಯ್ಕೆ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಆ ದೃಷ್ಟಿಯಿಂದ ಕೂಡ ಈಗೇನು 3 ದಿನ ಹೋಗ್ತಾ ಇದ್ದಾರೆ, ಈ ಸಭೆಗಳಲ್ಲಿ ಒಂದು ಹಂತಕ್ಕೆ ಚರ್ಚೆ ಬರಬಹುದು, ಹೊಸ ವರ್ಷದಲ್ಲಿ ಪಟ್ಟಿ ಬಿಡುಗಡೆ ಆಗ್ಬೋದು ಅನ್ನುವ ನಿರೀಕ್ಷೆ ಇದೆ. ಕಾಂಗ್ರೆಸ್ನಲ್ಲಿ ಸಾಕಷ್ಟು ನಿರೀಕ್ಷೆಗಳಿವೆ. ಸಹಜವಾಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೋಗ್ತಾ ಇರೋದ್ರಿಂದ ಬಹುತೇಕ ಎಲ್ಲ ಕಾಂಗ್ರೆಸ್ನ ನಿಗಮ ಮಂಡಳಿ ಆಕಾಂಕ್ಷಿಗಳು, ಮಂತ್ರಿಗಳು, ಶಾಸಕರು ಕೂಡ ದಿಲ್ಲಿಗೆ ದೌಡಾಯಿಸ್ತಾ ಇದ್ದಾರೆ. ಅಲ್ಲೇನು ಚರ್ಚೆ ನಡೆಯುತ್ತೆ, ಅಂತಿಮವಾಗಿ ಏನು ತೀರ್ಮಾನ ಆಗುತ್ತೆ ಅನ್ನೋದು ಹೊಸ ವರ್ಷದಲ್ಲಿ ಅದು ಪಟ್ಟಿ ಬಿಡುಗಡೆ ಆಗುವ ಸಾಧ್ಯತೆಗಳು ಕಾಣ್ತಾ ಇವೆ.
ರೈಟ್ ವೀಕ್ಷಕರೇ, ಒಂದು ಚಿಕ್ಕ ಬ್ರೇಕ್ ತಗೋಣ ಈಗ. ಬ್ರೇಕ್ನ ನಂತರ ಹೊಸ ವರ್ಷಕ್ಕೆ ಪಾಲಿಕೆ ಮತ್ತು ಪೊಲೀಸ್ ಇಲಾಖೆ ಗೈಡ್ಲೈನ್ಸ್ ರೆಡಿ ಮಾಡ್ಕೊಂಡಿವೆ. ಅಂದ್ರೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಿದ್ದೀವಿ, ಆಚೆ ಹೋಗ್ತಿದ್ದೀವಿ, ಪಾರ್ಟಿ ಸೆಲೆಬ್ರೇಷನ್ ಇರುತ್ತೆ ಅಂತ ಹೇಳೋರು ಗಮನ ಹರಿಸಲೇಬೇಕಾದ ಸ್ಟೋರಿ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.